ರಾಜ್ಯದಲ್ಲಿ ಜೋರಾಯಿತು lingayat ಪ್ರತ್ಯೇಕ ಧರ್ಮದ ಕೂಗು. ಬೆಂಗಳೂರಿನಲ್ಲಿ ಸಚಿವ eshwar Khandre ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವೀರಶೈವ lingayat ಎರಡೂ ಒಂದೇ, ಯಾವುದೇ ಶಕ್ತಿ ಬೇರೆ ಮಾಡೋದಕ್ಕಾಗುವುದಿಲ್ಲ, ಇದು ಆ ಸಮಾಜಕ್ಕೆ ಬಿಟ್ಟಂಥ ವಿಷಯ ಅಂತ ಗುಂಡೂರಾವ್ ಹೇಳಿದ್ದಾರೆ. ಸಮಾಜ ಒಗ್ಗೂಡಿಸುವಂಥ ಕೆಲಸ ಆಗಬೇಕಾಗಿದೆ ಅಂತ ವಿಜಯೇಂದ್ರ ಅವರು ಹೇಳಿದ್ದಾರೆ. ನೋಡಿ, ಈಗ ಜಾತಿ ಜನಗಣತಿ ನಡೀತಾ ಇದೆ. lingayat dharma ಕಾಲಂನಲ್ಲಿ ಬರೆಸಬೇಕು ಅಂತ ಕೆಲವೊಬ್ರು ಕರೆ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ನವರೇ ಕೆಲವೊಬ್ಬರು ಸಚಿವರು ಹೇಳ್ತಾ ಇದ್ದಾರೆ. ಅವರವರಲ್ಲೇ ದ್ವಂದ್ವ ಇದೆ. eshwar Khandre ಹಿಂಗೆ ಹೇಳ್ತಾರೆ, MB Patil ಅವ್ರು ಬೇರೆ ಹೇಳ್ತಾರೆ, ಮಲ್ಲಿಕಾರ್ಜುನ್ ಅವ್ರು ಬೇರೆ ಹೇಳ್ತಾರೆ. ಹಾಗಾಗಿನೇ ಆ ಸಮುದಾಯದ ಜನರಲ್ಲಿ ಗೊಂದಲ ಕ್ಲಿಯರ್ ಆಗಬೇಕಾಗಿದೆ.
ಪ್ರತ್ಯೇಕ ಧರ್ಮದ ವಿಚಾರದಲ್ಲಿ ಸರ್ಕಾರಕ್ಕೆ ಅದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ.
ನಿಮ್ದು ಆಯ್ತಲ್ಲ, 2-3 ಚಾನಲ್ ಆಯ್ತು.
ಮಾನ್ಯ ಸಿದ್ದರಾಮಯ್ಯಜಿಯವರು ಇವತ್ತು ಜನಸಮೂಹದ ನಾಯಕರಿದ್ದಾರೆ.
ಯಾಕೆ ಇಷ್ಟು ಕಷ್ಟ ಕೊಡ್ತಾ ಇದ್ದೀರ ಅಂತ.
ಇವತ್ತು ನಾವು ಯಾರಾದರೂ ಹೋಗಿ ಪ್ರತಿನಿಧಿತ್ವ ಮಾಡಿದ್ರೆ ಅದರ ಬಗ್ಗೆ ಅವರು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಯಾರು ಯಾರ ಎಲ್ಲ ಕೂಡಿ ಬಂದರೆ.
ನೋಡಿ, ನನ್ನ ಅಭಿಪ್ರಾಯ ಏನೂ ಇಲ್ಲ, ಇದು ಆ ಸಮಾಜಕ್ಕೆ ಬಿಟ್ಟಿರುವಂಥ ವಿಷಯ ಅಲ್ವಾ. ನಾನೇನು ಆ ಸಮಾಜದ ಪ್ರತಿನಿಧಿ ಅಲ್ಲ, ಆ ಸಮಾಜದವನು ಅಲ್ಲ, ಏನಲ್ಲ. ಅದರಿಂದ ಅದು ಅವರ ಒಂದು ಬೇಡಿಕೆ. ಅದು ಅವರೇ ಹಿಂದೆ ನಮಗೆ ಪ್ರತ್ಯೇಕ ಧರ್ಮ ಅಂತ ಅವರು, ನಾವೇ ಪ್ರತ್ಯೇಕ ಧರ್ಮ ಅಂತ ಹೇಳ್ಕೊಂಡಿದ್ದಾರೆ. ಇವತ್ತು ಕೂಡ ಅದರ ಒಂದು ಗ್ರೂಪ್ ಅವ್ರು ಹೇಳ್ಕೊಳ್ತಾ ಇದ್ದಾರೆ, ಇನ್ನೊಂದು ಗ್ರೂಪು ನಾವು veerashaiva lingayat, ನಾವು ಹಿಂದೂ ಧರ್ಮ ಅಡಿಯಲ್ಲೇ ಬರ್ತೀವಂತ. ಒಟ್ಟಾರೆ ಅದು ಒಂದು ಹಿಂದೂ ಧರ್ಮದ ಅಡಿಯಲ್ಲಿ ಬರ್ತಕ್ಕಂಥದ್ದೇ. ಆದರೆ ಅದರಲ್ಲಿ ಬಸವ ತತ್ವ ಏನಿದೆ ಸ್ವಲ್ಪ ಅವ್ರದ್ದೇ ಆದಂಥ ಒಂದು ಸಿದ್ಧಾಂತಗಳು ಇದೆ. ಅದರಿಂದ ಇದು ನನ್ನ ವ್ಯಾಪ್ತಿಗೇನು ಬರೋದು ಇಲ್ಲ, ಮತ್ತು ಇದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗೋಲ್ಲ. ಯಾಕಂದರೆ ಇದು ಆ ಸಮಾಜಕ್ಕೆ ಬಿಟ್ಟಿರುವಂಥ ವಿಷಯ.
ಇದ್ರ ಮಧ್ಯೆ ಸಮಾಜವನ್ನು ಕೂಡ ಒಗ್ಗೂಡಿಸುವಂತ ಕೆಲಸ ಆಗ್ಬೇಕಾಗಿದೆ. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಇವತ್ತು ಒಕ್ಕಲಿಗ ಸಮಾಜ ಇರ್ಬೋದು, ವೀರಶೈವ ಲಿಂಗಾಯತ ಸಮಾಜ ಇರ್ಬೋದು, ಮುಖ್ಯವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂತ ಹಿಂದುಳಿದ ಸಮಾಜಗಳು, ಎಲ್ಲಾ ಸಮಾಜಗಳಲ್ಲೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು ಎಲ್ಲ ಕಡೆ ಇದ್ದಾರೆ. ಎಲ್ಲಾ ಸಮಾಜಕ್ಕೂ ಕೂಡ.